ಈ ಕೇಸಿನಲ್ಲಿ ಮಂಗಳೂರು ಬಾರ್ ಅಸೋಸಿಯೇಷನ್ನ ಹಿರಿಯ ನ್ಯಾಯವಾದಿಗಳಾದ ಶಂಭು ಶರ್ಮನವರು ವಾದವನ್ನು ಮಂಡಿಸಿದ್ದರು. ಅದರ ಜೊತೆಗೆ ಬೇರೆ ವಕೀಲರಾದ ಕಿಶೋರ್ ಕುಮಾರ್ ಆಗಿರ್ಬೋದು, ಅರುಣ್ ಬಂಗೇರರಾಗಿರ್ಬೋದು ಹಾಗೂ ವೇಣುಕುಮಾರ್ ಆಗಿರ್ಬೋದು, ಸಾಕಷ್ಟು ಮಂಗಳೂರಿನ ಹಿರಿಯ ವಕೀಲರು ವಾದವನ್ನು ಮಂಡಿಸಿದ್ದರು. ಈ ವಾದಗಳನ್ನು ಆಲಿಸಿದ ನಂತರ ಕೋರ್ಟು ಈ ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳ ಕೊರತೆ ಇರುವುದರಿಂದ ಈ ಮಹತ್ವದ ತೀರ್ಪನ್ನು ಹೊರಡಿಸಿದೆ ಅಂತ ಹೇಳ್ಬೋದು ಸರ್.
ತೀರ್ಪು ಬಂದಿದೆ, ಎಲ್ಲ ಆರೋಪಿಗಳನ್ನು ಕೂಡ ಖುಲಾಸೆ ಮಾಡಿದ್ದಾರೆ. ಯಾವ ತರ ನಡೀತು ಏನು?
ಸರಿ, ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದ ಘಟನೆ ಎರಡು ಸಾವಿರದ ಹದಿಮೂರರಲ್ಲಿ ಚಾರ್ಜ್ ಶೀಟನ್ನು ಹಾಕಿದರು. ಚಾರ್ಜ್ ಶೀಟ್ ಹಾಕಿದ ನಂತರ ಈ ನ್ಯಾಯಾಲಯದಲ್ಲಿ ಈ ಪ್ರಕರಣದಲ್ಲಿ ನಲವತ್ತಕ್ಕಂ ನಲವತ್ತಕ್ಕಿಂತ ಮೇಲಿನ ಸಾಕ್ಷಿಗಳ ವಿಚಾರಣೆಯನ್ನು ನಡೆಸಿದ ನಂತರ ನ್ಯಾಯಾಲಯವು ಇದರಲ್ಲಿ ಈ ನೊಂದವರು ಇದ್ದಾರೆ, ನೊಂದವರು ಅಂತ ಹೇಳಿದವರು ಅವರು ಸಹ ಬಂದು ಸಾಕ್ಷಿಯನ್ನು ನುಡಿದಿದ್ದಾರೆ. ಹಾಗೂ ಈ ಪೊಲೀಸರು ಸಾಕ್ಷಿಗಳು ಎಲ್ಲ ಸಾಕ್ಷಿಗಳ ವಿಚಾರಣೆ ನಡೆದ ನಂತರ ಈಗ ಕೋರ್ಟು ಸಾಕ್ಷ್ಯಾಧಾರಗಳ ಕೊರತೆ ಇರುವುದರಿಂದ ಈ ಮಹತ್ವದ ತೀರ್ಪನ್ನು ಹೊರಡಿಸಿದ್ದಾರೆ.
ಸರಿ,
ಇದರಲ್ಲಿ ಇರುವಾಗಲೇ ಅದರಲ್ಲಿ ಇಬ್ಬರದ್ದು ಮೂವರು ದಿನ ಡೆತ್ ಆಗಿದೆ. ಹಾಗೆ ಇನ್ನೊಬ್ಬರದು ನವೀನ್ ಸೂರಿಂಜೆ ಅಂತ ಅವರ ಮೇಲಿದು ಪ್ರಕರಣವನ್ನು ಈಗಾಗಲೇ ಖುಲಾಸೆಗೊಳಿಸಿದ್ದಾರೆ. ಆಗಿರುವುದರಿಂದ ಈ ಇವತ್ತಿನ ದಿನ ನಲವತ್ತು ಜನರನ್ನು ನ್ಯಾಯಾಲಯವು ಆರೋಪ ಅವರು ಏನು ಆರೋಪ ಮಾಡಿಲ್ಲ ಅಂತ ಹೇಳಿ ಅವರ ಮೇಲಿನ ಪ್ರಕರಣವನ್ನು ಖುಲಾಸೆಗೊಳಿಸಿದೆ.
ತಮ್ಮ ಹೆಸರು?